ಟಿ.ನರಸೀಪುರ ತಾಲೂಕಿನ ಮುಸುವಿನಕೊಪ್ಪಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಅಧ್ಯಕ್ಷ ಎನ್ ಶಿವರಾಮ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಅಧ್ಯಕ್ಷ ಶಿವರಾಮ್ ಮಾತನಾಡಿ, ನಮ್ಮ ಸಂಘ ಸ್ಥಾಪನೆಯಾಗಿ ಕೇವಲ ಆರು ವರ್ಷಗಳಾಗಿದ್ದು, ಎಲ್ಲರ ಸಹಕಾರದಿಂದ ಅಭಿವೃದ್ಧಿ ಕಡೆಗೆ ಹೋಗುತ್ತಿದೆ ಎಂದರು. ಸಂಘಕ್ಕೆ ಸ್ವಂತ ಕಟ್ಟಡಕ್ಕಾಗಿ ಸ್ಥಳ ಗುರುತಿಸಲಾಗಿದ್ದು, ನೂತನ ಕಟ್ಟಡ ನಿರ್ಮಾಣಕ್ಕೆ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಮತ್ತು ಸಂಸದ ಸುನಿಲ್ ಬೋಸ್ ಅವರಲ್ಲಿ ಅನುದಾನಕ್ಕೆ ಮನವಿ ಸಲ್ಲಿಸಿದ್ದೇವೆ. ಅದು ಶೀಘ್ರದಲ್ಲೇ ಆಗಲಿದ್ದು, ಕಟ್ಟಡ ಆದ ನಂತರ ಸಂಘದಲ್ಲಿ ಬಿತ್ತನೆ ಬೀಜ, ರಸಗೊಬ್ಬರ, ಆಹಾರ ಪದಾರ್ಥಗಳನ್ನು ವಿತರಿಸಲಾಗುವುದು. ಆದ್ದರಿಂದ ಸಾಲ ಪಡೆದ ರೈತರು ಕುಟುಂಬ ಸಕಂ ಸಮಯಕ್ಕೆ ಸರಿಯಾಗಿ ಮರುಪಾವತಿಸಿ ಸಂಘದ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಸಂಘದ ನಿರ್ದೇಶಕರಾದ ಚಂದ್ರಪ್ಪ, ಬುಟ್ಟ ಮಾದಯ್ಯ, ಮಹದೇವಯ್ಯ, ಶಿವಣ್ಣ, ಚಿಕ್ಕಮಾದನಾಯಕ, ಮಹೇಶ್, ಶಿವಕುಮಾರಸ್ವಾಮಿ, ನಿಂಗರಾಜು, ಶಾಂತಮ್ಮ, ಕಮಲಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಜು, ಗುಮಾಸ್ತೆ ವಿ ಬಿ ನಿರ್ಮಲಾ ಹಾಗೂ ರೈತರು ಹಾಜರಿದ್ದರು. ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಎನ್ ಎಸ್ ಶೇಖರ್ ಸಭೆಯಲ್ಲಿ ಮಾಹಿತಿ ನೀಡಿದರು.
ಅದು ಜೀರೋ ಪರ್ಸೆಂಟು. ಜೊತೆಗೆ ಇದು ಹೈನುಗಾರಿಕೆ ಅಭಿವೃದ್ಧಿ ಪ್ರೋತ್ಸಾಹಧನ ರೈತರಿಗೆ ಅನುಕೂಲ ಆಗಲಿ ಅಂತ ಜೀರೋ ಪರ್ಸೆಂಟಲ್ಲಿ ಇಪ್ಪತ್ತೆಂಟು ಸಾವಿರ ಕೊಡ್ತಾರೆ. ಅದನ್ನ ನೋಡಿ ಸುಸ್ತಿ ಮಾಡ್ಕೋಬೋದಾ? ಮಾಡ್ಕೋಬೋದಾ ಹೇಳಿ? ಜೀರೋ ಪರ್ಸೆಂಟ್ ಬಿಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿನ ಸುಸ್ತಿ ಮಾಡ್ಕೋಬೋದಾ? ಆಯ್ತಾ? ಕೆ ಸಿ ಸಿನೂ ಜೀರೋ ಪರ್ಸೆಂಟು, ಅದು ಒಂದು ಸುಸ್ತಿ ಆಗಿದೆ. ಇದು ಸಂಘ ಒಂದು ಕಳೆದ ಒಂದು ಎಷ್ಟು ಒಂದು ಆರು ವರ್ಷ ಆಗಿರ್ಬೇಕೇನೋ, ಆರು ವರ್ಷ ಆಗಿದೆ ಸಂಘ. ಈಗ ಸಂಘ ಬೆಳೀತಾ ಇರೋದು. ಸಂಘಕ್ಕೆ ಈಗ ಮುಂದೆ ಸಾಲ ಸೌಲಭ್ಯ ತರಬೇಕು ಅಂತಂದ್ರೆ ಸುಸ್ತಿ ಪ್ರಮಾಣ ಯಾವುದು ಕಾಣಬಾರ್ದು. ಏನಪ್ಪ ಹೊಸ ಸಂಘ ಆಗಲಿ ಇಷ್ಟು ಸುಸ್ತಿ ಮಾಡ್ಕೊಳ್ಳಿ ಅಂತ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸುಸ್ತಿ ಆಗಿದೆ. ದಯಮಾಡಿ ಇಲ್ಲಿ ಬಂದಿದ್ದಾರೋ ಅಥವಾ ಬಂದಿಲ್ವಾ ನಮ್ಮ ರೈತ ಮಿತ್ರ ಸದಸ್ಯರು ಅವ್ರು ಯಾರು ಇದಾಗಿದ್ದಾರೆ ಅವ್ರು ಸ್ವಲ್ಪ ಹೇಳ್ಬೇಕು, ಅದನ್ನ ಫುಲ್ಫಿಲ್ ಮಾಡಬೇಕು. ಆಮೇಲೆ ನೋಟಿಸ್ ಕೊಟ್ಟಂತ ಈ ಕೆ ಸಿ ಸಿ ಡಿಮ್ಯಾಂಡ್ ಬಂದಾಗ, ಡೇಟ್ ಬಂದಾಗ ಮುಂಚಿತವಾಗಿ ಕೊಡ್ತಾರೆ ಅವರು. ಮುಂಚಿತವಾಗಿ ಕೊಟ್ಟಾಗ ಅದನ್ನ ಅದು ವೆರಿ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಯಾರು ಅದನ್ನ ಆ ಡೇಟನ್ನ ಮೈ ಮರಿಬೇಡಿ. ಮರದೇ ಏನಾಗುತ್ತೆ ಗೊತ್ತಾ, ಬಡ್ಡಿ ಕೊನೆಗೆ ಏನ್ ಮಾಡ್ತಾರೆ, ಅದು ನಿಮ್ಮ ಮೇಲೆ ಇದಾಗುತ್ತೆ. ತಕ್ಕಂತ ದಿನಾಂಕದಿಂದ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಕಟ್ಟಬೇಕಾಗುತ್ತೆ. ಅದೊಂದು ಅದನ್ನ ಕರೆಕ್ಟಾಗಿ ಕಟ್ಕೊಳ್ಳಿ. ಈಗ ಶೇರ್ದು ಒಂದು ಹೇಳಿದ್ರೆ ಬೈಲ ತಿದ್ದುಪಡಿ ಪ್ರಕಾರ ಯಾರು ಕಡಿಮೆ ಇದ್ದಾರೆ ಶೇರ್ ಅಥವಾ ಶೇರು ತಗೋಬೋದು, ಅಥವಾ ಕಡಿಮೆ ಯಾರಿದೆ ಅದನ್ನ ಸಾವಿರದ ಸಾವಿರದ ನೂರು ಸಾವಿರದ ನೂರು ರೂಪಾಯಿ ಟೋಟಲಿ ಇನ್ನೂರೈವತ್ತು ರೂಪಾಯಿ ಶೇರು ಶೇರ್ ಫೀಸು ಅದನ್ನ ಮಾಡ್ಕೊಳ್ಳಿ. ಶೇರು ಸುಸ್ತಿದಾರ ಆಗಲಾಗ ಶೇರು ಪಟ್ಟಿನಲ್ಲಿ ನಾಳೆ ದಿನ ನಾನು ಶೇರ್ ಇತ್ತು ಐನೂರು ರೂಪಾಯಿ ಇತ್ತು, ನನ್ಗೆ ಯಾತಕ ನನಗೆ ವೋಟಿಂಗ್ ಪವರ್ ಆಗಲಿ ಇನ್ನೊಂದಾಗಲಿ ನೋಟಿಸ್ ಎಲ್ಲ ಕೊಡಲಿಲ್ಲ ಅಂತಂದ್ರು, ಶೇರ್ ಸುಸ್ತಿನೇ ಅದು ಐನೂರು ರೂಪಾಯಿ ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಈ ಥರ ಎಲ್ಲ ಹಳೇದಿತ್ತು. ಈಗ ಏನಿದೆ ಸಾವಿರ ಚಿಲ್ಲರೆ ಕಟ್ಕೊಳ್ಳೇಬೇಕು, ಅದನ್ನೊಂದು ಕಟ್ಕೊಳ್ಳಿ. ಅದನ್ನ ಮತ್ತೆ ನಿಮ್ಮಿಂದ ಇನ್ನೇನಿದೆ ಅಂತ ಕೇಳಿ ನಾನು ಮುಂದೆ ಮಾತಾಡ್ಬೇಕು, ಬೋರ್ಡ್ ಜೊತೆ ಮಾಡ್ಬೇಕಲ್ಲ. ಇನ್ಯಾವ್ದು ಕೇಳ್ಬೇಕ್ರಿ ಬ್ಯಾಂಕ್ ಕಡೆಯಿಂದ ಸಂಘದ ಕಡೆಯಿಂದ ಏನಾಗಿದೆ ಈಗ ಅವರು ನಮ್ಮ ಇವರು ಅಣ್ಣ ಕೇಳಿದ್ರು, ಅದನ್ನು ಕ್ಲಾರಿಫೈ ಮಾಡಿದ್ದೀನಿ. ಈಗ ಹೊಸ ಸಾಲ ಯಾಕೆ ಕೊಡ್ತಾ ಇಲ್ಲ ಅಂತ ಅದನ್ನು ಹೇಳ್ಬಿಡ್ತೀನಿ. ಈಗ ನಮ್ಮಲ್ಲಿ ಬೋರ್ಡ್ ಇದೆ, ನೀವು ಬೋರ್ಡ್ ಏನಿದೆ ನೀವು ಜನರಲ್ ಬಾಡಿ ಕುತ್ಕೊಂಡು ಕೇಳಿದ್ರಿ ಸರ್ ಹಿಂಗೆ ಯಾಕೆ ಅದನ್ನ ಯಾಕೆ ಅಂತ ಅವ್ರು ಕೇಳಿದ್ರು. ನಮ್ಮಲ್ಲಿ ಏನಾಗಿದೆ, ಎಲೆಕ್ಷನ್ ಎಲ್ಲ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸ್ವಲ್ಪ ಕಾಲಾವಕಾಶ ತಗೊಳುತ್ತೆ ಬೋರ್ಡ್ ಆಗೋಕ್ಕೆ. ತಗೋಬೋದೇನೋ ಎರಡು ತಿಂಗಳು ತಗೋಬೋದು, ಮೂರು ತಿಂಗಳು ತಗೋಬೋದು. ಈಗ ಸರ್ಕಾರಿ ಅಧಿಕಾರಿಗಳು ಬೋರ್ಡ್ ಬಂದಮೇಲೆ ಕೊಡೋಕೆ ಅಂತ ಕೊಡ್ತೀವಿ, ತಗೊಳ್ಳಿ ಹೊಸ ಸಾಲಗಳು ಏನಿದೆ ರಿನ್ಯೂವಲ್ಗಳು ಹಳೆ ಸಾಲಗಳು ಮಾಡ್ಕೊಳ್ಳಿ, ಹೊಸ ಸಾಲ ಈಗ ನಾವು ಸದ್ಯಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅವ್ರಿಗೇನೋ ಕಾಲಾವಕಾಶ ಬೋರ್ಡ್ ಬಂದಾಗ ಆಟೋಮೆಟಿಕ್ ಆಗಿ ಹೊಸ ಸಾಲಗಳೆಲ್ಲ ಹಿಂದೆಲ್ಲ ಹೆಂಗೆ ಕೊಡ್ತಿದ್ರು ಕೊಡ್ತಾರೆ, ಅದನ್ನು ಕೊಡ್ತಾರೆ. ಅದೊಂದು ಎರಡು ಮೂರು ತಿಂಗಳು ಕಾಲಾವಕಾಶ ತಗೋಬೋದೇನೋ, ಮ್ಯಾಕ್ಸಿಮಮ್ ಅನ್ನು ತಗೋಬೋದೇನೋ. ಆಗ ಹೊಸ ಸಾಲಗಳು ಈ ಥರದವ್ರು ಯಾರಿದ್ದಾರೆ ಅವರೆಲ್ಲ ಪಟ್ಟಿ ಮಾಡಿ, ಅಥವಾ ತೀರೋಗಿರೋದು ಮಕ್ಕಳದು ಅಥವಾ ಹೆಂಡತಿದಿರೋ ಹೆಂಡತಿ ತೀರೋರು ಗಂಡದಿರೋದನೋ ಅವ್ರಿಗೇನು ಮಾಡ್ತಾರೆ, ಶೇರ್ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾರೆ ಅವ್ರ ಶೇರ್ನ. ಅವ್ರ ಹೆಸರಲ್ಲಿ ಎನ್ ಸಿ ಎಲ್ ಸ್ಯಾಂಕ್ಷನ್ ಮಾಡ್ಕೋಬೇಕು ಹೆಡ್ ಆಫೀಸಿಂದ. ಸಾಲಕ್ಕೆ ರೆಕಮೆಂಡ್ ಮಾಡಿ ಸಾಲಕ್ಕೆ ಅವ್ರಿಗೆಲ್ಲ ಕೊಡ್ತಾರೆ. ಹೊಸ ಸಾಲ ಪಟ್ಟಿ ರಾಜಿ ಎಷ್ಟಿದ್ದಾರೆ ಆ ಥರ ಹೊಸ ಸಾಲದವರು? ಮೂವತ್ತು ಕೇಸ್ ಇದ್ರೆ ತಗೊಂಡಿದೆ, ತಗೊಂಡಿಲ್ಲ ಅವ್ರು ಏನಿದೆ ತಗೊಂಡಿರಿ, ಪಟ್ಟಿ ಮಾಡ್ಕೊಂಡು ಒಟ್ಟಿಗೆ ಎನ್ ಸಿ ಎಲ್ ಸ್ಯಾಂಕ್ಷನ್ ಆಗಿದೆ ಮೂವತ್ತು ರೂಪಾಯಿ ಸ್ಯಾಂಕ್ಷನ್. ಹಂಗಾಗಿ ಲೇಟ್ ಆಗಲ್ಲ. ಹೊಸದು ಡೈರೆಕ್ಟಾಗಿ ನೀವು ಹೇಳಂಗೆ ಇದು ಸೇರಿಸಿ ನಾವು ಕೇಳಿ ಮಾಡೋದಿಲ್ಲ, ಬಟ್ ಅದನ್ನು ಮಾತ್ರ ಭರವಸೆ ಕೊಡ್ಬೋದು. ಹೊಸದು ಸತ್ತೋಗಿರೋ ಸೇರಿಸೋದು ಅದು ಅದು ಏನೋ ಒಂದು ಇಬ್ರಿಗೆ ಏನೋ ಸ್ವಲ್ಪ ಎಮರ್ಜೆನ್ಸಿ ಏನೋ ಮಾಡ್ಬೋದು, ಅದನ್ನ ಎಲ್ಲರಿಗೂ ಹಂಗೆ ಮಾಡೋಕ್ಕಾಗಲ್ಲ. ಆ ಥರ ಹೊಸ ಸಾಲ ಕೊಡಿಸ್ತೀವಿ, ಎಲ್ಲ ಸಾಲಗಳನ್ನು ಕೊಡಿಸ್ತೀವಿ. ಈಗ ಏನಾಗಿದೆ, ಇನ್ನೂ ಒಂದು ಏನಪ್ಪ ಅಂತಂದರೆ ತಮ್ಮಲ್ಲಿ ಈಗ ಬೋರ್ಡಲ್ಲಿ ಮನವಿ ಮಾಡ್ಕೊಳ್ಳೋದು ನಾನೇನಪ್ಪ ಅಂದರೆ, ಈಗ ಸೆಂಟ್ರಲ್ಲು ಈಗ ಮೊದಲೇ ಈ ಸಹಕಾರ ಇಲಾಖೆ ಅನ್ನೋದು ಸೆಂಟ್ರಲ್ ಇರಲೇ ಇಲ್ಲ. ಈಗ ಸಹಕಾರ ಇಲಾಖೆಗೆ ಅಂತಾಗಿ ಒಬ್ಬರು ಮಿನಿಸ್ಟರ್ ಆಗಿದ್ದಾರೆ, ಅಮಿತ್ ಶಾ ಅವರು ಅದಕ್ಕೆ ಮಿನಿಸ್ಟರ್ ಆಗಿದ್ದಾರೆ. ಈಗ ಆ ಒಂದು ಖಾತೆನೇ ಇರಲಿಲ್ಲ ಇದು ಸಹಕಾರ ಅಂತ. ಇವತ್ತು ಏನಾಗಿದೆ, ಇಡೀ ಭಾರತ ಸೆಂಟ್ರಲೈಸೇಷನ್ ಮಾಡಿ ಭಾರತ ಇಂಡಿಯಾದಲ್ಲಿ ಕೋಆಪರೇಟಿವ್ನ ಈ ಸೊಸೈಟಿಗಳಾಗಿರ್ಬೋದು, ರೈತರಿಗೆ ಎಲ್ಲ ಸೊಸೈಟಿನಲ್ಲಿ ಈಗ ನೋಡಿ ಮೊನ್ನೆ ಟ್ರೈನಿಂಗ್ ಆಗಿದೆ, ಯಾವುದು ಗೊಬ್ಬರದ್ದು ಟ್ರೈನಿಂಗ್ ಆಗಿದೆ. ಟ್ರೈನಿಂಗ್ ಆಗಿ ಮುಗ್ದಿ ಸರ್ಟಿಫಿಕೇಟ್ ಈಗ ಇಶ್ಯೂ ಮಾಡಿ ಆನ್ಲೈನ್ ಬಿಟ್ಟಿದ್ದಾರೆ ಗೊಬ್ಬರದ್ದು ಟ್ರೈನಿಂಗು. ಎಲ್ಲ ಸೊಸೈಟಿಗಳಲ್ಲಿ ಗೊಬ್ಬರ ಮಾರಬೇಕು, ಗೊಬ್ಬರದ್ದೇ ಅದೊಂದೇ ಅಲ್ಲ. ಈಗ ಸಿ ಎಸ್ ಸಿ ಈಗ ಅಂತಂದರೆ ಸ್ಕೀಮಲ್ಲಿ, ಸೆಂಟ್ರಲ್ ಸ್ಕೀಮಲ್ಲಿ ಈಗ ಬೀಜ, ಬಿತ್ತನೆ ಬೀಜಗಳಿರ್ಬೋದು, ಭತ್ತ ಇರ್ಬೋದು, ಎಲ್ಲ ಆ ರೇಟಲ್ಲೇ ಸಿಗುತ್ತೆ ಇಮಿಡಿಯೇಟಾಗಿ. ಈಗ ಅವಾಗೆಲ್ಲ ಈಗ ಎಲ್ಲರೂ ಅರೆಸ್ಟ್ ಆಗಿದೆ, ಕರೆಂಟಾಗಿ ಅಕೌಂಟ್ ಓಪನ್ ಮಾಡಬೇಕು ಸೆಂಟ್ರಲ್ ಇದರಲ್ಲಿ, ಕೋಆಪರೇಟಿವ್ ಇದರಲ್ಲಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಅಂತ. ಕ್ಯೂ ಆರ್ ಕೋಡ್ ಇರಲಿಲ್ಲ, ಆನ್ ಪೇ ಆನ್ಲೈನ್ ಇರಲಿಲ್ಲ, ಈಗ ಒಂದೇ ಆಗಿದೆ. ಈಗ ಈಗ ನಮ್ಮಲ್ಲೇ ನೀವು ಮಾಡ್ಕೋಬೋದು. ಈಗ ಈಗ ಮೊದಲೇ ಕಮರ್ಷಿಯಲ್ ಬ್ಯಾಂಕಲ್ಲಿ ಮಾಡಿ ಅಂತ ಹೇಳಿದ್ರಲ್ಲ, ನಮ್ಮಲ್ಲೇ ಮಾಡ್ಕೋಬೇಕು. ಇವರೆಲ್ಲ ಹೋಗಿ ಅಲ್ಲಿ ಮಾಡ್ಕೋಬೇಕು. ಈ ನಮ್ಮದು ಬಿತ್ತನೆ ಬೀಜ ನಿಗಮ ಇದೆಯಲ್ಲ, ಅಲ್ಲಿ ಮೆಂಬರ್ಶಿಪ್ ತಗೋಬೋದು. ಈಗ ಹೊಸದಾಗಿ ಅವರು ಬಿತ್ತನೆ ಬೀಜದ್ದು ಈಗ ಸೊಸೈಟಿಗೆ ಬರುತ್ತೆ, ಯಾವುದೇ ಬೀಜಗಳಿರ್ಬೋದು ಬರುತ್ತೆ ಸಬ್ಸಿಡಿ ಇದರಲ್ಲಿ ರೈತನಿಗೆ ನೇರವಾಗಿ ಮಾರಾಟ ಸೊಸೈಟಿ ಸರ್ಕಾರಿ ದರದಲ್ಲಿ ಆಗುತ್ತೆ. ಈಗ ಅದನ್ನು ಆಗಿದೆ. ಈಗ ಇದು ಲೈಸೆನ್ಸು ಈಗ ಎಲ್ಲ ಟ್ರೈನಿಂಗ್ ಎಲ್ಲ ಆಗಿದೆ, ಲೈಸೆನ್ಸು ಮಾಡ್ತಾರೆ ಈಗ ಗೊಬ್ಬರದ್ದು. ಇವೆಲ್ಲ ಮಾಡೋಕ್ಕೆ ಏನಪ್ಪ ಅಂತಂದರೆ ಜಾಗ ಬೇಕು ಮೇಯ್ನಾಗಿ. ಈಗ ಆಮೇಲೆ ಈ ಒಂದು ಫುಡ್ದು ನಾನು ಹೇಳ್ದೆ, ನಾನು ಅಲ್ಲೇ ಹೇಳಿದ್ದೀನಿ, ನನ್ನ ಇವರಲ್ಲಿ ನನ್ನ ಡೈರೆಕ್ಟ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು ಏನಪ್ಪ ಅಂದರೆ ಫುಡ್ಡು ಏನಾಗಿದೆ ಅದು ಅದೇ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ನೇರ ಫುಡ್ ಇಲಾಖೆಗೆ ಯಾವ ಸೊಸೈಟಿಗೆ ಫುಡ್ ಇಲ್ವೋ ಆ ಇದಕ್ಕೆ ಸೊಸೈಟಿ ಆದಾಯ ಬರುವಂಥದ್ದು ಎಲ್ಲ ಇದೆಯಲ್ಲ, ನ್ಯಾಯಬೆಲೆ ಅಂಗಡಿ ಇದೆಯಲ್ಲ, ಎಲ್ಲ ಬರ್ತಾ ಇದೆಯಲ್ಲ, ಅದನ್ನ ನೀವು ಒಂದೇ ಒಂದು ರೆಸಲ್ಯೂಷನ್ ಏನು ಬೇಕಾಗಿಲ್ಲ, ನೀವು ಬೋರ್ಡಿಂದ ಒಂದು ರೆಸಲ್ಯೂಷನ್ ಮಾಡಿ ಆಡಿಟ್ ರಿಪೋರ್ಟ್ ಹಾಕಿ ನೀವು ಹೋಗಿ ಕೊಟ್ಟ ಅಂತಂದ್ರೆ, ಇವರು ಮಂಟಲಿಂಗ ಅಂತ ಮಂಟೆ ಸ್ವಾಮಿ ಯಾರೋ ಇದ್ದಾರೆ, ಡಿ ಡಿ ಏನೋ ಇದ್ದಾರೆ ಡಿ ಸಿ ಆಫೀಸಲ್ಲಿ ಬಂದು ಕೊಟ್ರೆ ನಿಮ್ಗೆ ಅವ್ರಿಗೆ ಏನಿದೆ ಇದರಲ್ಲಿ ಅವ್ರು ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್ ಸೊಸೈಟಿ ಕೊಡ್ತಾರೆ. ಎಪ್ಪತ್ತು ಪರ್ಸೆಂಟ್ ಕಾರ್ಮಿಕ ಕೊಡ್ತಾರೆ, ಸೊಸೈಟಿಗೆ ಅದೇ ಬರುತ್ತೆ. ಫುಡ್ಡನ್ನ ಮಾರಿದ್ರೆ ಆಹಾರ ಲಾಭಾಂಶ ಬರುತ್ತಲ್ಲ, ಸೊಸೈಟಿ ಬರುತ್ತೆ, ಸೊಸೈಟಿ ಡೆವಲಪ್ಮೆಂಟ್ ಆಗುತ್ತೆ. ಇನ್ನೊಬ್ರು ನೌಕರು ತಗೊಂಡು ಅವ್ರ ಸಂಬಳ ಸಾಲಿಗೆ ಪಾಪ ಇನ್ನೇನಿಲ್ಲ, ಇಷ್ಟು ಬಿಟ್ರೆ ಇಲ್ಲಿ ಏನು ವ್ಯವಹಾರ ಇರ್ತಾರೆ. ಈಗ ಈಗೆಲ್ಲ ಸೊಸೈಟಿಗಳು ಇದಿದೆ. ಬ- ಈಗ ಇದು ಗೊಬ್ಬರದ್ದು ಮಾತಾಡಿದ್ರೆ ಆಲ್ರೆಡಿ ಕೆಲವರು ಲೈಸೆನ್ಸ್ ಇದೆ ಹಳೆವು, ಹಿಂದೆ ಮಾಡಿದವು.
ಹಲೋ ಚಿಕ್ಕಪ್ಪ.
ಈಗ ನೋಡಿ, ಇವತ್ತು ಇವತ್ತು ಸದ್ಯಕ್ಕೆ ಇಲ್ಲಿ ಅನುಕೂಲ ಆಗಿದೆ, ಸ್ವಂತ ಬಿಲ್ಡಿಂಗ್ ಇದೆ.
ಹಾಂ, ತಗೋ ಚಿಕ್ಕಪ್ಪ.
ಈಗ ನಿಮ್ಗೆ ಏನಪ್ಪಾ ಅಂತಂದ್ರೆ, ಈಗ ನಾವು ಕೇಳ್ಕೊಳ್ಳೋದು, ಅಧ್ಯಕ್ಷರು ಈಗ ನೀವು ಆರೇಳು ವರ್ಷ ಆಯಿತು, ಈಗ ನಿರ್ದೇಶಕರಲ್ಲಿ ಮನವಿ ನಾನು ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ನಿಮ್ಗೆ ಇವತ್ತು ಒಂದು ಒಳ್ಳೆ, ನನ್ನ ತಿಳಿದ ಮಟ್ಟಕ್ಕೆ ಈ ವಾತಾವರಣ ಈ ಏರಿಯಾದಲ್ಲಿ ನಿಮ್ಗೆ ಒಳ್ಳೆ ಅವಕಾಶ ಇದೆ.
ನಾನು ಜೊತೆಗೆ ನಡೀತದ.
ಸಚಿವರು ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಸಿ ಎಂ ಇರ್ಬೋದು, ನಾಲ್ಕು ಮೂರು ನಾಲ್ಕು ಜನ ಇದ್ದಾರೆ. ಈಗ ಯಾಕೆ ನೀವು ಫಂಡ್ ಮಾಡಿ ಬಿಲ್ಡಿಂಗ್ ಇದಕ್ಕೆ ನೀವು ತಗೊಂಡು ಬಿಲ್ಡಿಂಗ್ ಇದು ಮಾಡ್ಕೊಂಡ್ರೆ ನಿಮ್ದು ಆಟೋಮೆಟಿಕ್ ಜಾಗ ಆದ್ರೆ, ಒಂದು ರೂಮು, ಒಂದು ಫುಡ್ಗೆ ಒಂದು ರೂಮ್ ಆದ್ರೆ, ಒಂದು ಗೊಬ್ಬರಕ್ಕೆ ಒಂದು ರೂಮ್ ಆದ್ರೆ ಎಲ್ಲ ಏನಾಗುತ್ತೆ, ಡೆವಲಪ್ ಆಯ್ತು, ಎಲ್ಲ ಈ ಭಾಗದ ರೈತರಿಗೆ ಅನುಕೂಲ ಆಗುತ್ತೆ. ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ಇನ್ನೂ ಡಿಲೇ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಇದು ನಿಮ್ಮ ಕೈಲಿ ಆಗುತ್ತೆ, ಆಗುತ್ತಾ ನೀವು ಹೆಂಗಪ್ಪ ಈಗ ನೀವು ಹೋಗಿ ಓಪನ್ ಆಗಿ ಕೇಳಿದ್ರೆ ಏನು ಸ್ವಂತಕ್ಕೆ ಏನು ಕೇಳ್ತಾರಲ್ಲ ನೀವು, ಸಾರ್ವಜನಿಕವಾಗಿ ನೀವು ಸ- ಸಂಸ್ಥೆಗೆ ತಾನೇ ಕೇಳ್ತಾ ಇರೋದು. ಎಲ್ಲರೂ ದಯಮಾಡಿ ಹೋಗಿ ಅದನ್ನ ತಗೊಳ್ಳಿ. ಜಾಗ ಈಗ ಸ್ಯಾಂಕ್ಷನ್ ಆಗ್ಬಿಡುತ್ತೆ ಎಲ್ಲ, ಜಾಗನೇ ಇಲ್ಲ ಏನ್ ಮಾಡ್ತೀರಾ ಅಲ್ಲ, ಬ- ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ಇದು ಮಾಡಂಗಿಲ್ಲ. ಆಮೇಲೆ ಫಂಡ್ಗೆ ಒಂದು ನೀವು ಫಂಡ್ ಸ್ಟಾರ್ಟ್ ಮಾಡಿದ್ರೆ, ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಬ್ಯಾಂಕ್ ಕಡೆಯಿಂದನೇ ಮತ್ತೆ ಅಪೆಕ್ಸ್ ಬ್ಯಾಂಕ್ ಕಡೆಯಿಂದ ಫಂಡ್ ಇದೆ ಅಧ್ಯಕ್ಷರೇ. ನಮ್ದು ಬಿಲ್ಡಿಂಗ್ ಸಹಾಯಧನ ಅಂತ ನಮ್ದಿದೆ, ಬ್ಯಾಂಕಿಂದ ಕೊಡ್ತಾರೆ. ಆಮೇಲೆ ಅಪೆಕ್ಸ್ ಬ್ಯಾಂಕಿಂದ, ಬೆಂಗಳೂರು ಅಪೆಕ್ಸ್ ಬ್ಯಾಂಕಿಂದ ಕೊಡ್ತಾರೆ. ಆಟೋಮೆಟಿಕ್ ಆಗಿ ಮುಗ್ದೋಗುತ್ತೆ. ಚೆನ್ನಾಗಿ ಒಂದು ಬಿಲ್ಡಿಂಗ್ ಮಾಡ್ಕೊಂಡು ಏನಿದೆ ಆ ಸಹಕಾರ. ಆಮೇಲೆ ಸರ್ವ ಸದಸ್ಯರು ಒಂದು ಮನವಿ ಅಂತ ಬಿಲ್ಡಿಂಗ್ ಅಂತ ಸ್ಟಾರ್ಟ್ ಆದ್ರೆ ಸದಸ್ಯರು ಎಲ್ಲ ಸೇರಿ ಸಹಕಾರ ಮಾಡ್ತೇ ಮಾಡ್ತಾರೆ. ವಂತಿಗೆಯಿಂದ ಇಲ್ಲಿ ಕಟ್ಟಡ ವಂತಿಗೆಯಿಂದ ಒಂದು ಸ್ವಲ್ಪ ಅಂದ್ರೆ ಕೊಡಲ್ಲ, ಸ್ವಲ್ಪ ಸ್ವಲ್ಪ ಈ ಲೋನು ರೀಪೇಮೆಂಟ್ ಟೈಮಲ್ಲ ಯಾವ ಒಂದು ಟೈಮಲ್ಲ ಇಷ್ಟಿಷ್ಟು ಕೊಡ್ರಪ್ಪ ಅಂತ ರಸೀದಿ ಇರುತ್ತೆ, ಕೊಡ್ತಾರೆ, ಬಿಲ್ಡಿಂಗ್ ಆಗುತ್ತೆ, ಅದು ಡೆವಲಪ್ ಆಗುತ್ತೆ. ಈಗ ಬೇಕೇ ಬೇಕೇ ಈಗ ನಿಮಗೆ ಗೊಬ್ಬರಕ್ಕೆ ಆಗಿರ್ಬೋದು, ಒಂದು ಆಹಾರ ಇದು ಏನಾದ್ರು ಸ್ಯಾಂಕ್ಷನ್ ಆದರೆ ಅದನ್ನು ನೀವು ಸ್ಯಾಂಕ್ಷನ್ ಮಾಡ್ಕೊಳ್ಳಿ. ನಾನು ಇವತ್ತು ಹೇಳ್ತೀನಿ, ನಾಳೆಗೆ ರೆಸಲ್ಯೂಷನ್ ಮಾಡಿ ರಾಜು, ಫುಡ್ದು ಒಂದು ರೆಸಲ್ಯೂಷನ್ ಮಾಡಿ. ಈಗ ಬೋರ್ಡು ಎಲ್ಲ ವೇದಿಕೆ ಮೇಲೆ ಎಲ್ಲರೂ ಇದ್ದಾರೆ. ಸರ್, ಅದು ಸರ್ ಏನು ಕೇಳ್ತಾರೆ ನೀವು ಇದನ್ನು ಸ್ವಲ್ಪ ತಗೊಳ್ಳಿ ಸರ್, ಅಧ್ಯಕ್ಷ ನೀವು ತಗೊಂಡು ಅದೊಂದು ಮಾಡಿಸಿ, ಅದು ಡೆಫಿನೆಟ್ ಆಗುತ್ತೆ. ಬಿಲ್ಡಿಂಗ್ ಸ್ಟಾರ್ಟ್ ಆಗ್ಬಿಟ್ರೆ ಎಲ್ಲ ಕಡೆಯಿಂದನೂ ಸಹಕಾರ ಆಗುತ್ತೆ. ನಿಮ್ಗೆ ಬೇಕೇ ಬೇಕು. ಇನ್ನು ನೀವು ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ. ಅದನ್ನು ಒಂದು ಹೇಳ್ತಾ, ನಮ್ಮ ಕಡೆಯಿಂದ ಬ್ಯಾಂಕ್ ಕಡೆಯಿಂದ ಏನು ಬೇಕು ಸಹಕಾರ ಹೇಳಿದ್ನಲ್ಲ, ಒಂದು ಬಿಲ್ಡಿಂಗ್ ಸಹಾಯ ನಿಮ್ಮದು ನಾವು ಕೊಡಿಸ್ಕೊಡ್ತೀವಿ. ಫುಡ್ದು ಬೇಕಾದ್ರೆ ಹೇಳಿ ಬೇಕಾದ್ರೆ ಇಲ್ಲೇ ಅವರು ಮಂಡ್ಯ, ಇವರು ಮೈಸೂರು ಈ ಕಡೆ ಐತೆ ಅವ್ರು ಮಂಡ್ಯ ಲಿಂಗ ಏನವರು ನರಸೀಪುರ, ಹ್ಞೂ ಡಿ ಸಿ ಆಫೀಸಲ್ಲಿ ಇದೇವರು ಅವರೇ ಮೇನ್. ಈಗ ಮೊನ್ನೆ ಏನಾಯಿತು, ಇದರಲ್ಲಿ ವಾಟಳಲ್ಲಿ ಇಮಿಡಿಯೇಟ್ ರೆಸಲ್ಯೂಷನ್ ಮಾಡಿಕೊಟ್ರು. ಈಗ ಅವ್ರು ನೋಡಿ, ಈಗ ಅವ್ರಿಗೆ ಐನೂರು ಕಾರ್ಡ್ ಕೊಟ್ಟಿದಾರಂತೆ, ಐನೂರು ಕಾರ್ಡ್ ಕೊಟ್ಟಿದಾರಂತೆ. ಐನೂರು ಕಾರ್ಡ್ ತೆಗೆದು ಅಲ್ಲಿಂದ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಇತ್ತಂತೆ. ಅವರು ಕಾರ್ಡು ಮಂಟಲಿಂಗ ತಗೊಬನ್ನಿ ಅಂತಂತೆ. ನಿಮ್ಗೆ ಏನು ಬೇಡಪ್ಪ, ಆಡಿಟ್ ರಿಪೋರ್ಟ್ ತಗೊಳ್ಳಿ, ಈ ವರ್ಷದ್ದು ಬೋರ್ಡ್ ರೆಸಲ್ಯೂಷನ್ ತಗೊಳ್ಳಿ, ಏನಿದೆ ಯಾವ್ದಿದೆ ಯಾರ ಹೆಸರು ಏನಿದೆ ಎಷ್ಟಿದೆ ಕಾರ್ಡ್ ಎಷ್ಟು ಏನು ತಗೊಬನ್ನಿ, ನಾನು ಇಮಿಡಿಯೇಟಾಗಿ ಆರ್ಡರ್ ಹಾಕ್ತಾರೆ ಅವ್ರು ಅಲ್ಲಿಗೆ, ಆಗ ಬರುತ್ತೆ. ಅದೊಂದು ಮಾಡಿ ಅಧ್ಯಕ್ಷರೇ. ಅದೊಂದು ಮತ್ತೆ ಇನ್ನೇನಾದ್ರು ನಮ್ಮ ಕಡೆ ಏನಾದ್ರು ಇದ್ರೆ ಹೇಳಿ.
ಹೇಳಿ.
ಆಮೇಲೆ.